ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಇಷ್ಟು ದಿನ ಯಾವ್ದಾದ್ರು ಸಿನಿಮಾಗಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಿದ್ದೆ. ಅಂದ್ರೆ ಹಳೆ ಸಿನಿಮಾಗಳು ಯಾವ ಥರ ಒಂದು ದಾಖಲೆಗಳು ಮಾಡಿತ್ತು, ಸಿನಿಮಾದ ಬಜೆಟ್ ಏನಾಗಿತ್ತು, ಕಲೆಕ್ಷನ್ ಎಷ್ಟಾಗಿತ್ತು, ಮತ್ತು ಸಿನಿಮಾದ ಕ್ರೇಜ್ ಯಾವ ಥರ ಇತ್ತು, ಈ ಥರದ್ದೆಲ್ಲ ಮಾಹಿತಿ ನಮ್ಮ ಚಾನಲಲ್ಲಿ ನೋಡಿರ್ತೀರ. ಆದರೆ ಇವತ್ತು ಯಾವೊಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಅಣ್ಣವರ ಜೀವನದಲ್ಲಿ ಒಂದು ಮರೆಯಲಾಗದಿರೋಂಥ ಒಂದು ಕಹಿ ಘಟನೆ ನಡೆಯುತ್ತೆ. ಆ ಕಹಿ ಘಟನೆ ಯಾವುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೈದು ಆಗಸ್ಟ್ ಹದಿನಾರು ಬಹದ್ದೂರ್ ಗಂಡು ಚಿತ್ರೀಕರಣ ನಡೀತಿರುತ್ತೆ. ಈ ಚಿತ್ರೀಕರಣ ನಡಿಬೇಕಾದ್ರೆ ಒಂದು ಅವಘಡ ಆಗುತ್ತೆ. ಏನ್ ಅವಘಡ ಆಗುತ್ತೆ ಅಂತಂದ್ರೆ, ಅಣ್ಣವ್ರಿಗೆ ಒಂದು ಕುದುರೆ ಓಡಿಸುವಂತ ಒಂದು ಚಿತ್ರೀಕರಣ ಈ ಸಿನಿಮಾದಲ್ಲಿರುತ್ತೆ. ಅಣ್ಣವರು ಸ್ಪೀಡಾಗಿ ಕುದುರೆ ಓಡಿಸ್ಬೇಕಾಗಿರುತ್ತೆ. ಅಣ್ಣವರು ಇದೊಂದು ಸಾಮಾನ್ಯ ಚಿತ್ರೀಕರಣ, ಅಂದ್ರೆ ಈ ಕುದುರೆ ಓಡಿಸೋದು ಅಣ್ಣವ್ರ ಸಿನಿಮಾಗಳೆಲ್ಲ ತುಂಬಾ ಸಿನಿಮಾಗಳಲ್ಲಿ ಇತ್ತು. ಅಣ್ಣವ್ರಿಗೆ ಸಾಕಷ್ಟು ಅನುಭವಗಳು ಕೂಡ ಇತ್ತು. ಹಾಗಾಗಿ ಅಣ್ಣವ್ರಿಗೆ ಎಲ್ಲರೂ ಕೂಡ ಆರಾಮಾಗಿ ಓಡಿಸ್ತೀರಾ ಓಡಿಸಿ ಅಂತ ಹೇಳಿದ್ರು. ಅಣ್ಣವರು ಸಿನಿಮಾದಲ್ಲಿ ಕುದುರೆ ಓಡಿಸ್ಕೊಂಡು ಸ್ಪೀಡಾಗಿ ಹೋಗ್ತಿರ್ತಾರೆ. ಆದ್ರೆ ಕುದುರೆ ಅತಿ ಹೆಚ್ಚು ವೇಗವಾಗಿ ಚಾಲನೆ ಮಾಡುತ್ತೆ, ಅಂದ್ರೆ ತುಂಬಾ ಸ್ಪೀಡಾಗಿ ಹೋಗ್ತಿರುತ್ತಲ್ಲ ಕುದುರೆ. ಆಗೇನಾಗುತ್ತೆ, ಅಣ್ಣವ್ರಿಗೆ ಅದು ಲಯ ತಪ್ಪಿಬಿಡುತ್ತೆ. ತಪ್ಪೇನಾಗುತ್ತೆ, ಅಣ್ಣವರು ಅಲ್ಲಿ ಕುದುರೆಯಿಂದ ಕೆಳಗಡೆ ಬಿದ್ದೋಗ್ತಾರೆ ಒಂದೇ ಸರಿ. ಕೆಳಗಡೆ ಬಿದ್ದ ತಕ್ಷಣ ಏನಾಗುತ್ತೆ, ಅಣ್ಣವ್ರಿಗೆ ಆ ಕ್ಷಣಕ್ಕೆ ಏನು ಅನ್ಸೋದಿಲ್ಲ, ಏ ಕೆಳಗಡೆ ಬಿದ್ದೆ ನಾರ್ಮಲ್ ಬಿಡು, ಯಾವಾಗಲೂ ಹೋಗ್ಬೇಕಾದ್ರೆ ಇದೇ ಥರ ಕುದುರೆಗಳಲ್ಲಿ ಬೀಳ್ತಾ ಇರ್ತೀನಿ ಹೇಳ್ತಾ ಇರ್ತೀನಿ, ಶೂಟಿಂಗಲ್ಲಿ ಸಾಮಾನ್ಯ ಅಂತ ಅಂದ್ಬಿಟ್ಟು ಮತ್ತೆ ಅಣ್ಣವ್ರು ಇದ್ದು ಮತ್ತೆ ಕುದುರೆ ಹತ್ತುತ್ತಾರೆ. ಮತ್ತೆ ಚಿತ್ರೀಕರಣ ಕೂಡ ನಡೆಯುತ್ತೆ. ಚಿತ್ರೀಕರಣ ನಡೆದ ತಕ್ಷಣ ಅಣ್ಣವ್ರಿಗೆ ಒಂದು ಪೇನ್ ಸ್ಟಾರ್ಟ್ ಆಗುತ್ತೆ. ಆ ತಕ್ಷಣ ಅಣ್ಣವ್ರು ಏನ್ ಮಾಡ್ತಾರೆ, ಇಲ್ಲ ನಂಗೆ ಸಿಕ್ಕಾಪಟ್ಟೆ ನೋವಾಗ್ತಿದೆ, ಚಿತ್ರೀಕರಣ ಸ್ವಲ್ಪ ನಿಲ್ಸೋಣ, ನಿಲ್ಸ್ಬಿಟ್ಟು ಆಸ್ಪತ್ರೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಣ್ಣವ್ರು ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲೇನಾಗಿರುತ್ತೆ ಅಂದ್ರೆ ಅಣ್ಣವ್ರಿಗೆ ಬೆನ್ನು ಮೂಳೆ ಏನಿರುತ್ತೆ, ಬೆನ್ನು ಮೂಳೆಯಲ್ಲಿ ಒಂದು ಕ್ರಾಕ್ ಬಂದ್ಬಿಟ್ಟಿರುತ್ತೆ. ಬಿದ್ದಿದ್ದು ರಭಸಕ್ಕೆ ಏನಾಗಿರುತ್ತೆ, ಅಣ್ಣವ್ರಿಗೆ ಬೆನ್ನು ಮೂಳೆ ಕ್ರಾಕ್ ಬಂದು ರಕ್ತ ಎಲ್ಲ ಪಾರ್ಟ್ಸಲ್ಲಿ, ಅಂದ್ರೆ ರಕ್ತ ಎಲ್ಲ ಜಾಗದಲ್ಲಿ ಬಂದು ಎಪ್ಕಟ್ಬಿಟ್ಟಿರುತ್ತೆ. ಅಣ್ಣವ್ರಿಗೆ ಇದೇನಪ್ಪ ಈಗ ತರ ಆಯ್ತು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಡಾಕ್ಟರ್ ಹೇಳ್ತಾರೆ, ನೀವು ಕರೆಕ್ಟ್ ಟೈಮಿಗೆ ಬಂದಿದ್ದೀರಾ, ನೀವೇನಾದ್ರೂ ಒಂದ್ ಎರಡ್ ಮೂರ್ ದಿನ ಲೇಟ್ ಆಗಿತ್ತು ಅಂತಂದ್ರೆ ಪ್ರಾಣಕ್ಕೆ ಆಪತ್ತಿ ಇರ್ತಾ ಇತ್ತು ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳ್ತಾರೆ. ಆಗ ಅಣ್ಣವರು ಸರಿ ಆಯ್ತು ಅಂದ್ಬಿಟ್ಟು ಚಿಕಿತ್ಸೆ ತಗೋತಾರೆ. ಡಾಕ್ಟರ್ನ ಕೇಳ್ತಾರೆ, ಎಷ್ಟು ದಿನ ಇರ್ಬೇಕಾಗತ್ತೆ ನಾನು ಅಂತ ಅಂದ್ಬಿಟ್ಟು. ಆಗ ಡಾಕ್ಟರ್ ಹೇಳ್ತಾರೆ, ನೀವೊಂದು ತಿಂಗಳಾದ್ರೂ ಕೂಡ ರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಾರೆ ಅಣ್ಣವ್ರಿಗೆ. ಅಣ್ಣವ್ರಿಗೆ ಆಗ ನಿಜವಾಗ್ಲೂ ಶಾಕ್ ಆದಿರುತ್ತೆ. ಯಾಕಂದ್ರೆ ಒಂದೇ ಸರಿ ಅಣ್ಣವ್ರದ್ದು ನಾಲ್ಕು ಸಿನಿಮಾ ಶೂಟಿಂಗ್ ನಡೀತಿರುತ್ತೆ. ಯಾವುದು ಅಂತಂದ್ರೆ ಬಹದ್ದೂರ್ ಗಂಡು, ನಾನ್ ನಿನ್ನ ಮರೆಯಲಾರೆ, ಮತ್ತೆ ಆ ಬಡವರ ಬಂಧು, ಈ ಸಿನಿಮಾಗಳೆಲ್ಲ ಅಣ್ಣವ್ರದ್ದು ನಾಲ್ಕು ಸಿನಿಮಾಗಳು ಶೂಟ್ ನಡೀತಿರುತ್ತೆ. ಅಣ್ಣವ್ರು ಒಂದೇ ದಿನದಲ್ಲಿ ನಾಲ್ಕು ನಾಲ್ಕು ಸಿನಿಮಾಗಳಲ್ಲಿ ಅಭಿನಯ ಮಾಡ್ತಿರ್ತಾರೆ. ಹಾಗಾಗಿ ಅಣ್ಣವ್ರಿಗೆ ಅಯ್ಯೋ ನಾಲ್ಕು ಸಿನಿಮಾಗಳು ಶೂಟಿಂಗ್ ನಿಂತೋಗುತ್ತಲ್ಲ ನನ್ನಿಂದ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಡಾಕ್ಟರ್ನ ರಿಕ್ವೆಸ್ಟ್ ಮಾಡ್ತಾರೆ, ಇದಕ್ಕೆ ಬೇರೆ ಯಾವ್ದಾದ್ರು ದಾರಿ ಇದೆಯಾ ಅಂತ ಅಂದ್ಬಿಟ್ಟು. ಆಗ ಡಾಕ್ಟರ್ ಹೇಳ್ತಾರೆ, ಬೇರೆ ಯಾವ್ದು ದಾರಿ ಇಲ್ಲ, ನೀವು ಹತ್ತತ್ರ ಒಂದ್ ತಿಂಗಳಾದ್ರೂ ಕೂಡ ರೆಸ್ಟ್ ಮಾಡ್ಲೇಬೇಕು ಅಂತ. ಆಗ ಅಣ್ಣವರು ಒಂದು ತಿಂಗಳು ರೆಸ್ಟ್ ಮಾಡ್ತಾರೆ. ಅಂದ್ರೆ ಅಣ್ಣವರು ಒಂದು ತಿಂಗಳು ರೆಸ್ಟ್ ಮಾಡಿದಾಗ ಇನ್ ನಾಲ್ಕು ಸಿನಿಮಾಗಳು ಮುಂದಕ್ಕೆ ಹೋಗುತ್ತೆ, ಒಂದು ತಿಂಗಳು ಅಣ್ಣವರಿಂದ ಅಣ್ಣವ್ರಿಗೆ ಆಯ್ತು ಅಂತ ಅಂದ್ಬಿಟ್ಟು. ಆಗ ಅಣ್ಣವರು ಡೇಟ್ಸ್ ಸ್ವಲ್ಪ ಹಿಂದೆ ಮುಂದೆ ವ್ಯತ್ಯಾಸ ಆಗುತ್ತೆ. ಈ ಸಿನಿಮಾಗಳೆಲ್ಲ ಅರ್ಧಕ್ಕೆ ಚಿತ್ರೀಕರಣ ನಿಂತ್ಕೊಳ್ಳುತ್ತೆ. ಮತ್ತೆ ಈ ಸಿನಿಮಾ ಚಿತ್ರೀಕರಣ ಮತ್ತೆ ಶುರು ಆಗುತ್ತೆ. ಅಣ್ಣವರು ಇಪ್ಪತ್ಮೂರು ದಿನಕ್ಕೆಲ್ಲ ರೆಡಿ ಆಗ್ತಾರೆ. ರೆಡಿಯಾಗಿ ಮತ್ತೆ ಚಿತ್ರೀಕರಣ ಪಾಲ್ಗೊಳ್ತಾರೆ. ಬಹದ್ದೂರ್ ಗಂಡು ಸಿನಿಮಾ ಅದ್ಭುತವಾಗಿ ಒಂದು ಯಶಸ್ಸನ್ನ ಕಾಣುತ್ತೆ. ಅದಾದ್ಮೇಲೆ ಅಣ್ಣವ್ರದ್ದು ಏನಾಗುತ್ತೆ, ಒಂದು ಸ್ವಲ್ಪ ದಿನಗಳಾದ್ಮೇಲೆ ನನ್ನ ಮರೆಯಲಾರೆ ಚಿತ್ರೀಕರಣ ನಡೆಯುತ್ತೆ. ಅದರಲ್ಲಿ ಒಂದು ಸೀನ್ ಬರುತ್ತೆ. ಈ ಕೆಂಗೇರಿಯಿಂದ ಮುಂದೆ ಯೂನಿವರ್ಸಿಟಿ ಇದೆ, ಬೆಂಗಳೂರು ಯೂನಿವರ್ಸಿಟಿ. ಅಣ್ಣವ್ರು ಬೈಕ್ ಓಡಿಸ್ಬೇಕಾಗಿರುತ್ತೆ, ಅಣ್ಣವ್ರು ಒಂದು ನೂರು ಸ್ಪೀಡಲ್ಲಿ ಓಡಿಸ್ಬೇಕಾಗಿರುತ್ತೆ ಬೈಕನ್ನ. ಆಗ ಮತ್ತೆ ಅದೇ ತರ ಡಾಕ್ಟ್ರು ಹೇಳಿರ್ತಾರೆ ಅವ್ರಿಗೆ, ನೀವು ಜಾಸ್ತಿ ಬೈಕ್ ರೈಡು ಹಾರ್ಸ್ ರೈಡ್ ಎಲ್ಲ ಮಾಡಬಾರ್ದು, ಕುದುರೆನೂ ಜಾಸ್ತಿ ಓಡಿಸ್ಬಾರ್ದು, ಮತ್ತೆ ಗಾಡೀಲಿ ಕೂಡ ಬೈಕಲ್ಲಿ ವೇಗವಾಗಿ ಚಲನೆ ಮಾಡಬಾರ್ದು ಅಂತ ಚಿತ್ರೀಕರಣ ಇತ್ತು ಅಂತಂದ್ರೆ ನೀವು ಬೇಕಾದ್ರೆ ಡೂಪ್ ಬಳಸಿ ಅಂತ ಹೇಳಿರ್ತಾರೆ. ಎರಡು ದಿನ ಮೂರು ದಿನ ಅಣ್ಣವರು ಸುಧಾರಿಸ್ಕೋಬೇಕಾಗುತ್ತೆ ಈ ಒಂದು ಸೀನಿಂದ. ನಿಮ್ಗೆ ಏನ್ ಹೇಳ್ತಿದ್ದೀನಿ ಅಂತಂದ್ರೆ ಅಣ್ಣವರು ಎಲ್ಲ ಕೂಡ ಅವರೇ ನೈಜವಾಗಿ ಮಾಡ್ತಿದ್ರು. ಡೂಪ್ನ ಅಣ್ಣವರು ತುಂಬಾ ಕಮ್ಮಿ ಬಳಸ್ತಿದ್ರು. ಯಾಕಂದ್ರೆ ನೀವು ಬೈಕ್ ಓಡ್ಸೋದನ್ನ ನೀವು ನೋಡ್ಬೋದು ಬೇಕಾದ್ರೆ ಆ ಒಂದು ಸೀನಲ್ಲಿ ಅಣ್ಣವ್ರಿಗೆ ಕೈ ಕಾಲೆಲ್ಲ ಪರ್ಸೋಗಿರುತ್ತೆ, ಆ ಬೆಟ್ಟದ ಮೇಲೆಲ್ಲ ಓಡಿಸ್ತಿರ್ತಾರೆ ಬೈಕ್ನ, ಮತ್ತೆ ಆ ಗಿಡ ಮರಗಳೆಲ್ಲ ಓಡಿಸ್ತಾರೆ. ಹಿಂದೆ M G R N T R ಅವರು ಕೂಡ ಅಂದ್ರೆ ರೋಡಲ್ಲಿ ಶೂಟ್ ಮಾಡ್ಬೇಕಾದ್ರೆ ಡೂಪ್ ಹಾಕ್ಬೇಕಾದ್ರೆ ಅವರು ಯಾವ್ದೇ ಕಾರಣಕ್ಕೂ ಔಟ್ಡೋರ್ ಶೂಟಿಂಗ್ ಮಾಡ್ತಾನೆ ಇರ್ಲಿಲ್ವಂತೆ, ಬರೀ ಸ್ಟುಡಿಯೋ ಒಳಗಡೆ ಶೂಟ್ ಮಾಡೋರಂತೆ. ಯಾಕೆಂತಂದ್ರೆ ಔಟ್ಡೋರ್ ಶೂಟಿಂಗ್ ಮಾಡಿದಾಗ ಜನಕ್ಕೆ ಕಾಣಿಸ್ಬಿಡೋದು, ಅಂದ್ರೆ ಇಲ್ಲಿ ಎಂ ಜಿ ಆರ್ ಅಥವಾ ಎನ್ ಟಿ ಆರ್ ಯಾರು ನಟನೆ ಮಾಡ್ತಿಲ್ಲ, ಬೇರೆಯವ್ರು ಮಾಡ್ತಿದ್ದಾರೆ, ಇವ್ರ ಮುಖ ಅಲ್ಲಲ್ಲಿ ಆಗ್ತಾರಷ್ಟೇ ಅಂತ ಅಂದ್ಬಿಟ್ಟು ಜನಕ್ಕೆ ಗೊತ್ತಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಔಟ್ಡೋರ್ ಶೂಟಿಂಗ್ ಮಾಡ್ತಾನೆ ಇರ್ಲಿಲ್ಲ ಅವ್ರು M G R N T R ಎಲ್ಲ. ಏನೇ ಇದ್ರು ಸ್ಟುಡಿಯೋ ಒಳಗಡೆನೆ ಮಾಡೋರು. ಆದ್ರೆ ಅಣ್ಣವ್ರು ಆ ಥರ ಮಾಡ್ತಿರ್ಲಿಲ್ಲ. ಔಟ್ಡೋರ್ ಶೂಟಿಂಗು ಕೂಡ ಅವರೇ ಮಾಡೋರು ಅಥವಾ ಸ್ಟುಡಿಯೋ ಒಳಗೂ ಕೂಡ ಅವರೇ ಮಾಡೋರು. ಅತಿ ಕಮ್ಮಿ ಡೂಪ್ನ ಬಳಸ್ತಿದ್ದಂತ ಏಕೈಕ ನಟ ಅಂತಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾತ್ರನೇ. ಇದೇ ತರ ತುಂಬಾ ಸಿನಿಮಾಗಳಲ್ಲಿ ಅಣ್ಣವರು ಈ ತರ ಒಂದು ಡೂಪ್ ಇಲ್ಲದೆ ಅದ್ಭುತವಾಗಿರೋ ಚಿತ್ರೀಕರಣ ಮಾಡಿದ್ದಾರೆ. ಅನುರಾಗ ಅರಳಿತು ಸಿನಿಮಾದಲ್ಲೂ ಅಷ್ಟೇ ಕೂಡ ಅಣ್ಣವರು ಒಂದು ಸೈಕಲ್ ಮೇಲೆ ಒಂದು ಫೈಟ್ ನಡೆಯುತ್ತೆ, ಅದ್ರಲ್ಲಿ ನೀವು ಕೂಡ ನೀಟಾಗಿ ನೋಡ್ಬೋದು. ಅಣ್ಣವ್ರು ಯಾವುದೇ ರೀತಿ ಡೂಪ್ ಬಳಸಿಲ್ಲ, ಕೈಯೆಲ್ಲ ಬಿಟ್ಕೊಂಡು ಅಥವಾ ಹ್ಯಾಂಡ್ಲ್ ಮೇಲೆ ಕಾಲು ಇಟ್ಕೊಂಡೆಲ್ಲ ಫೈಟ್ ಮಾಡ್ತಾರೆ. ಅದರಲ್ಲಿ ಬೇರೆ ಹೀರೋಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಆ ಹೀರೋಗಳ್ದು ಫೈಟೇ ಬೇರೆ ತರ ಇರುತ್ತೆ, ಫೇಸೇ ಬೇರೆ ಇರುತ್ತೆ. ಆದ್ರೆ ಅಣ್ಣವ್ರು ಯಾವುದೇ ಕಾರಣಕ್ಕೂ ಆ ಥರ ಮಾಡ್ತಿರ್ಲಿಲ್ಲ. ಕ್ಯಾಮರಾಮನ್ ಕಡೆಯಿಂದ ನೀಟಾಗಿ ಗೊತ್ತಾಗ್ತಿತ್ತು ನಮಗೆ ಇದು ಅಣ್ಣವರೇ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಯಾಕೆಂದ್ರೆ ಅಣ್ಣವ್ರು ಯಾವುದೇ ಕಾರಣಕ್ಕೂ ತುಂಬಾ ಕಮ್ಮಿ ಡ್ಯೂಪ್ ಯೂಸ್ ಮಾಡ್ತಿದ್ರು. ನಮ್ಗೆಲ್ಲ ಸಿನಿಮಾದಲ್ಲೂ ಜನಗಳು ನಮಗೆ ಬರೋದು ನಮ್ಮ ಸಿನಿಮಾಗಳನ್ನ ನೋಡೋದಕ್ಕೆ ನಾನು ಫೈಟ್ ಮಾಡ್ತೀನಿ, ನಾನು ಹಾಡು ಹೇಳ್ತೀನಿ ಅಂತ ಅಂದ್ಬಿಟ್ಟು. ಅದು ಬಿಟ್ಬಿಟ್ಟು ನಾವು ಡ್ಯೂಪ್ ಹಾಕೊಂಡು ಅಥವಾ ಮಾಡಿದ್ರೆ ಜನಗಳಿಗೆ ನಮ್ಮ ಮೇಲಿರೋ ನಂಬಿಕೆ ಹೊಂಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರನೇ ಅಣ್ಣವರು ಬೆಳೆದಿದ್ದಂಥ ಎತ್ತರಕ್ಕೆ ಬೇರೆ ಯಾವ ನಟ ಕೂಡ ಬೆಳೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.